ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಶಬಲೆಯು ಸೈನ್ಯಗಳನ್ನು ಸೃಷ್ಟಿಸಿ ವಿಶ್ವಾಮಿತ್ರನ ಸೈನ್ಯವನ್ನು ಓಡಿಸಿದುದು ಎಂಬ 54ನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರನು ವಸಿಷ್ಠರ ಆಶ್ರಮಕ್ಕೆ ಬಂದು ಅವರ ಆಶ್ರಮದಲ್ಲಿದ್ದ ಶಬಲೆ ಎಂಬ ಕಾಮಧೇನುವಿನ ಸಹಾಯದಿಂದ ವಸಿಷ್ಠರು ವಿಶ್ವಾಮಿತ್ರನಿಗೂ ಹಾಗೂ ಆತನ ಸೈನ್ಯಕ್ಕೂ ಅತ್ಯಂತ ಮಹತ್ತರವಾದ ರಾಜೋಚಿತವಾದ ಔತಣವನ್ನು ಏರ್ಪಡಿಸಿದಾಗ ಆ ಧೇನುವಿನ ಮಹತ್ವವನ್ನು ಕಂಡವನಾಗಿ ಎಲ್ಲ ಮಹತ್ವದ ಎಲ್ಲ ಶ್ರೇಷ್ಠ ವಸ್ತುಗಳು ತನಗೆ ಸೇರಬೇಕು, ರಾಜನಿಗೆ ಸೇರಬೇಕು ಎಂಬ ನಿಯಮವನ್ನಿಟ್ಟುಕೊಂಡು ಆ ಧೇನುವನ್ನು ತಾನು ಪಡೆಯಲು ಬಯಸುತ್ತಾನೆ. ಪ್ರತಿಯಾಗಿ ಹಣದ ಮೂಲಕ ರಥ, ಆನೆ, ಕುದುರೆ ಹಾಗೂ ಬೇಕಾದಷ್ಟು ಚಿನ್ನ, ಬೆಳ್ಳಿ, ವಜ್ರ, ಮುತ್ತು ಈ ಎಲ್ಲ ವಸ್ತುಗಳನ್ನು ಕೊಡುವುದಾಗಿ ವಸಿಷ್ಠರಿಗೆ ಆಸೆ ತೋರಿಸುತ್ತಾನೆ. ಆದರೆ ವಸಿಷ್ಠರು ಆ ಕಾಮಧೇನುವೇ ತನಗೆ ಸರ್ವಸ್ವ, ಆ ಕಾಮಧೇನುವೇ ನನ್ನ ಜೀವ, ಅದನ್ನು ನಾನು ಬಿಟ್ಟುಕೊಡುವುದಿಲ್ಲವೆಂದು ನಿರಾಕರಿಸುತ್ತಾರೆ. ಹೀಗೆ ವಸಿಷ್ಠನು ಕಾಮಧೇನುವನ್ನು ಕೊಡದಿರುವುದನ್ನು ನೋಡಿ ವಿಶ್ವಾಮಿತ್ರನು ಅದನ್ನು ಬಲಾತ್ಕಾರದಿಂದ ಎಳೆದುಕೊಂಡು ಹೋಗಲಾರಂಭಿಸಿದನು. ಆಗ ಆ ಧೇನುವು ದುಃಖದಿಂದ ಕೂಗುತ್ತಾ ತನ್ನಷ್ಟಕ್ಕೆ ತಾನು, ಆಹಾ, ಮಹಾತ್ಮನಾದ ವಸಿಷ್ಠನು ನನ್ನನ್ನು ಬಿಟ್ಟು ಬಿಡುವನೇ? ರಾಜಭಟರು ಹೀಗೆ ನನ್ನನ್ನು ಸಂಕಟಪಡಿಸಿ ಎಳೆದುಕೊಂಡು ಹೋಗುತ್ತಿರುವರಲ್ಲ, ಈತನ ವಿಷಯದಲ್ಲಿ ನಾನು ಏನು ಅಪರಾಧವನ್ನು ಮಾಡಿದೆನು? ನಿರಪರಾಧಿನಿಯಾಗಿ ಬಹಳ ಪ್ರಿಯಭಕ್ತಳಾದ ನನ್ನನ್ನು ವಸಿಷ್ಠನು ತೊರೆದು ಬಿಡುವನಲ್ಲ ಎಂದು ಚಿಂತಿಸಿ ಆಗಾಗ ನಿಟ್ಟುಸಿರನ್ನು ಬಿಡುತ್ತಾ ಕೊನೆಗೆ ಕೋಪಗೊಂಡು ಆ ಭೃತ್ಯರೆಲ್ಲರೂ ಕೈಬಿಟ್ಟು ಹೋಗುವಂತೆ ಮೈಯನ್ನು ಝಾಡಿಸಿತು. ಅವರೆಲ್ಲರೂ ಚದುರಿ ಹೋಗಲು ಅದು ಬಹುವೇಗದಿಂದ ಬಂದು ವಸಿಷ್ಠನ ಕಾಲಿನ ಮೇಲೆ ಬಿದ್ದು ಅಳುತ್ತಾ ಮೇಘದಂತೆ ಗಂಭೀರ ಧ್ವನಿಯಿಂದ ಆತನನ್ನು ಕುರಿತು ಕೈಮುಗಿದು, ಪೂಜ್ಯನೇ, ನನ್ನನ್ನು ತೊರೆದು ಬಿಡುವೆಯಾ? ಈ ರಾಜದೂತರು ನನ್ನನ್ನು ನಿನ್ನಿಂದ ಅಗಲಿಸಿ ಎಳೆದುಕೊಂಡು ಹೋಗುತ್ತಿರುವರಲ್ಲ ಎಂದಿತು. ಇದನ್ನು ಕೇಳಿ ವಸಿಷ್ಠನು ಸಂಕಟ ಪಡುತ್ತಿರುವ ಆ ಧೇನುವನ್ನು ಕುರಿತು, ಎಲೈ ಶಬಲೆ, ನಿನ್ನನ್ನು ನಾನು ಎಂದಿಗೂ ಬಿಡುವುದಿಲ್ಲ. ನೀನು ನನಗೆ ಯಾವ ಅಪರಾಧವನ್ನು ಮಾಡಿದವಳಲ್ಲ. ಈ ರಾಜನೇ ಬಲಾತ್ಕಾರದಿಂದ ನಿನ್ನನ್ನು ಎಳೆದುಕೊಂಡು ಹೋಗಬೇಕೆಂದು ಪ್ರಯತ್ನಿಸುತ್ತಿರುವನು. ನಾನೇನು ಮಾಡಲಿ? ಇವನು ರಾಜನಾದುದರಿಂದ ಆತನನ್ನು ಎದುರಿಸತಕ್ಕ ಬಲವು ಬ್ರಾಹ್ಮಣರಾದ ನಮಗೆ ಎಲ್ಲಿಯದು? ಈತನಾದರೂ ಮಹಾಬಲಶಾಲಿಯು, ಈ ದೇಶಕ್ಕೆಲ್ಲ ಒಡೆಯನು, ಅಕ್ಷೌಹಿಣಿ ಸಂಖ್ಯೆಯುಳ್ಳ ಚತುರಂಗ ಸೈನ್ಯವನ್ನು ಕಟ್ಟಿಕೊಂಡು ಬಂದಿರುವನು.
ಇವನ ಆನೆಗಳು, ಕುದುರೆಗಳು, ರಥಗಳು, ಕಾಲಾಳುಗಳು ಇವೆಲ್ಲವೂ ಮಹಾಬಲವುಳ್ಳವುಗಳಾಗಿರುವವು. ಆದುದರಿಂದ ನಮಗಿಂತಲೂ ಪ್ರಬಲನಾದ ಈತನ ಮೇಲೆ ನಮ್ಮ ಕೈಯೊಂದು ಸಾಗದು. ಏನು ಮಾಡಲಿ? ಅಥವಾ ಒಂದು ವೇಳೆ ನನ್ನ ತಪೋಬಲದಿಂದಲೇ ಈ ಆತನನ್ನು ನಿಗ್ರಹಿಸಬಹುದಾದರೂ ರಾಜನನ್ನು ಎದುರಿಸುವುದು ಆತನ ಪ್ರಜೆಗಳಾದ ನಮಗೆ ಧರ್ಮವಲ್ಲ ಎಂದನು. ಅದಕ್ಕೆ ಆ ಕಾಮಧೇನುವು ಮಹಾ ತೇಜಸ್ವಿಯಾದ ವಸಿಷ್ಠನನ್ನು ಕುರಿತು ವಿನಯದೊಡನೆ, ಎಲೈ ತಪಸ್ವಿಯೇ, ಇದೇನು ಹೀಗೆ ಹೇಳುವೆ? ಕ್ಷತ್ರಿಯ ಬಲವೊಂದು ಬಲವೇ? ಅದಕ್ಕಿಂತಲೂ ಪ್ರಬಲವಾದ ಶಕ್ತಿಯು ಬ್ರಾಹ್ಮಣರಲ್ಲಿ ಇರುವುದು. ಕ್ಷತ್ರಿಯ ತೇಜಸ್ಸಿಗಿಂತಲೂ ಬ್ರಹ್ಮ ತೇಜಸ್ಸು ಬಹಳ ಅತಿಶಯವಾದುದಲ್ಲವೇ? ಅದರಲ್ಲಿಯೂ ನಿನ್ನ ತಪೋಬಲವೆಂಬುದನ್ನು ಅಷ್ಟಿಷ್ಟೊಂದು ನಿರ್ಣಯಿಸುವುದಕ್ಕೂ ಸಾಧ್ಯವಿಲ್ಲ. ಆದುದರಿಂದ ಈ ರಾಜನಾದ ವಿಶ್ವಾಮಿತ್ರನು ನಿನಗಿಂತಲೂ ಬಲಶಾಲಿ ಎಂದು ಎಂದಿಗೂ ತಿಳಿಯಬೇಡ. ಆತನು ಮಹಾವೀರ್ಯವುಳ್ಳವನಾಗಿದ್ದರೂ ನಿನ್ನ ತೇಜಸ್ಸನ್ನು ಮೀರಲಾರನು. ಎಲೈ ಮಹಾತ್ಮನೇ, ಅವೆಲ್ಲವೂ ಹಾಗಿರಲಿ. ಇದಕ್ಕಾಗಿ ನೀನು ಸ್ವಲ್ಪವೂ ಶ್ರಮ ತೆಗೆದುಕೊಳ್ಳಬೇಕಾದುದಿಲ್ಲ. ಈ ವಿಷಯದಲ್ಲಿ ನನಗೆ ಅನುಗ್ರಹಿಸಿ ಆಜ್ಞೆಯನ್ನು ಕೊಡು. ನಿನ್ನ ಅನುಗ್ರಹದಿಂದಲೇ ಈ ದುರಾತ್ಮನಾದ ರಾಜನ ಕೊಬ್ಬನ್ನು ಅಡಗಿಸುವೆನು ಎಂದಿತು. ಆಗ ವಸಿಷ್ಠನು, ಎಲೈ ಧೇನುವೆ, ಹಾಗೆಯೇ ಆಗಲಿ. ನಿನ್ನ ಅವಯವಗಳಿಂದ ಶತ್ರು ಸೈನ್ಯವನ್ನು ಅಡಗಿಸತಕ್ಕ ಸೈನ್ಯವೊಂದನ್ನು ಸೃಷ್ಟಿಸು ಎಂದನು. ಆಗ ಆ ಧೇನುವು ಒಂದಾವರ್ತಿ ಹುಂಕಾರ ಮಾಡಿದ ಮಾತ್ರಕ್ಕೆ ವಿಪ್ಲವವೆಂಬ ಅನೇಕ ಸೈನ್ಯಗಳು ಪರಂಪರೆಯಾಗಿ ಹೊರಟು ವಿಶ್ವಾಮಿತ್ರನ ಸೈನ್ಯವೆಲ್ಲವನ್ನು ಆತನ ಮುಂದೆಯೇ ಕೊಲ್ಲುತ್ತಿದ್ದವು. ಹೀಗೆ ತನ್ನ ಸೈನ್ಯವೆಲ್ಲವೂ ನಾಶ ಹೊಂದುತ್ತಿರುವುದನ್ನು ವಿಶ್ವಾಮಿತ್ರನು ನೋಡಿ ಬಹಳ ಕೋಪಗೊಂಡು ರಥದ ಮೇಲೆ ಕುಳಿತು ಬಂದು ಮ್ಲೇಚ್ಛ ಜಾತಿಯ ಪಪ್ಲವರೆಂಬ ಆ ಸೈನಿಕರೆಲ್ಲರನ್ನು ಶಸ್ತ್ರಗಳಿಂದ ಹೊಡೆಯಲಾರಂಭಿಸಿದನು. ಹೀಗೆ ಆ ಮ್ಲೇಚ್ಛ ಸೈನ್ಯಗಳೆಲ್ಲವೂ ವಿಶ್ವಾಮಿತ್ರನಿಂದ ಹತವಾದುದನ್ನು ನೋಡಿ ಕಾಮಧೇನುವು ಕೋಪದಿಂದ ಮತ್ತೊಂದಾವರ್ತಿ ಕೂಗಲು ಶಕರು, ಯವನರು ಎಂಬ ಹೆಸರುಗಳಿಂದ ಬೇರೆ ಬೇರೆ ವೀರಭಟರು ಹೊರಡಲಾರಂಭಿಸಿದರು. ಇವರೆಲ್ಲರೂ ಮಹಾವೀರ್ಯವುಳ್ಳವರಾಗಿ, ಹೊಂಬಣ್ಣದ ಮೈಯುಳ್ಳವರಾಗಿ, ಉದ್ದವಾದ ಕತ್ತಿಗಳನ್ನು ಕೈಯಲ್ಲಿ ಹಿಡಿದು ರಕ್ತವರ್ಣವಾದ ಬಟ್ಟೆಗಳನ್ನು ಧರಿಸಿ ಆ ಪ್ರದೇಶವೆಲ್ಲವನ್ನು ಸುತ್ತಿಕೊಂಡು ವಿಶ್ವಾಮಿತ್ರನ ಸೈನ್ಯವನ್ನು ಸಿಕ್ಕಿದ ಕಡೆಯಲ್ಲಿ ಕೊಲ್ಲಲಾರಂಭಿಸಿದರು. ಆಗ ವಿಶ್ವಾಮಿತ್ರನು ಅನೇಕ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸಿ ಆ ಮ್ಲೇಚ್ಛ ಯವನಾದಿಗಳೆಲ್ಲರನ್ನೂ ಅಡಗಿಸುತ್ತಾ ಬಂದನು.
ಈ ರೀತಿಯಾಗಿ ಇಲ್ಲಿ ಸೂಕ್ಷ್ಮವಾಗಿ ಹೋಮಧೇನುವು, ಆ ಕಾಮಧೇನುವು ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಸಲುವಾಗಿ ಮ್ಲೇಚ್ಛ ಯವನಾದಿ ಸೈನಿಕರನ್ನು ಸೃಷ್ಟಿಸಿ ಆ ರಾಜನನ್ನು ನಿಗ್ರಹಿಸುವ ಪ್ರಯತ್ನವನ್ನು ಮಾಡಿತು ಎಂದಾಗ, ನಮ್ಮ ಭರತ ಭೂಮಿಯ ಚರಿತ್ರೆಯಲ್ಲಿ ನಾವು ಹಿಂದಕ್ಕೆ ಹೋದರೆ ಶಕರು, ಹೂಣರು, ಯವನರು, ಮ್ಲೇಚ್ಛರು ಇವರೆಲ್ಲರೂ ವಿದೇಶಿಯರಾಗಿದ್ದು ಅಂದರೆ ಅವರು ಇಲ್ಲಿನ ಸನಾತನ ಪರಂಪರೆಗೆ ಸೇರದವರಾಗಿದ್ದು ಈ ದೇಶದ ಮೇಲೆ ಆಕ್ರಮಣ ಮಾಡಿದರೆಂದು ಚರಿತ್ರೆಯಲ್ಲಿ ಕೇಳಿದ್ದೇವೆ. ಬಹುಶಃ ಆ ಸಂದರ್ಭದಲ್ಲಿ ರಾಜರಾಗಿದ್ದವರು, ಅಂದರೆ ಯಾರು ಪ್ರಜೆಗಳನ್ನು ಪಾಲಿಸುತ್ತಿದ್ದರು, ಅವರು ಪ್ರಜೆಗಳ ಪಾಲಿಗೆ ತಂದೆ ತಾಯಿಯಂತೆ ಇರದೆ ಪ್ರಜಾ ಕಂಟಕರಾಗಿ ಪ್ರಜೆಗಳಿಂದಲೇ ಕಿತ್ತುಕೊಳ್ಳುವಂತಹ ಕಾಲವೇನಾದರೂ ಬಂದಿತ್ತೇ? ಆ ಕಾರಣದಿಂದಾಗಿಯೇ ವಿದೇಶಿಯರು ಈ ದೇಶದ ಮೇಲೆ ಆಕ್ರಮಣ ಮಾಡಿದಾಗ ಇಲ್ಲಿನ ಪ್ರಜೆಗಳು ತಮ್ಮ ರಾಜನನ್ನು ರಕ್ಷಿಸುವ ಗೋಜಿಗೆ ಹೋಗದೆ, ಯಾರೇ ಆದರೂ ವಿದೇಶಿ ಆಕ್ರಮಣಕಾರರೇ ಆದರೂ ಅಥವಾ ನಮ್ಮ ರಾಜರೇ ಆದರೂ ಇಬ್ಬರೂ ಪ್ರಜೆಗಳಿಗೆ ಕಂಟಕರೇ ಆಗಿರುವುದರಿಂದ ಅವರವರೇ ಹೊಡೆದಾಡಿಕೊಳ್ಳಲಿ ಎಂದು ಬಿಟ್ಟರೆ, ಈ ಕಾರಣದಿಂದಾಗಿಯೇ ಸೂಕ್ಷ್ಮವಾಗಿ ಎಲ್ಲ ಪುರಾಣ ಇತಿಹಾಸಗಳಲ್ಲಿಯೂ ಕೂಡ ಧೇನುವು, ಅದರಲ್ಲೂ ವಿಶೇಷವಾಗಿ ಕಾಮಧೇನುವು ತನ್ನನ್ನು ತಾನು ಮ್ಲೇಚ್ಛ ಸೈನಿಕರ ಸಹಾಯದಿಂದ ರಕ್ಷಿಸಿಕೊಂಡಿತು ಎಂದು ಬರೆಯುವಾಗ, ನಮ್ಮ ರಾಜರುಗಳ ಮೇಲೂ, ಅಂದರೆ ಪರಶುರಾಮನ ಕಾಲದಲ್ಲಿಯೇ ಕ್ಷತ್ರಿಯರು ಮದದಿಂದ ಕೊಬ್ಬಿ ಮೆರೆಯುತ್ತಿದ್ದರು ಎಂದ ಮೇಲೆ ಈಗಿನ ಕಾಲದಲ್ಲಿ ಅದು ಇನ್ನೂ ಅತಿರೇಕಕ್ಕೆ ಹೋಗಿರುವಾಗ ದೇಶವನ್ನು ಆಳಬೇಕಾದ ರಾಜರುಗಳೇ ಪ್ರಜಾಕಂಟಕರಾಗಿದ್ದರೆ ಆ ಕಾರಣದಿಂದಾಗಿಯೇ ಅವರ ಸರ್ವನಾಶವಾಯಿತೆ? ಚಿಂತಿಸಬೇಕಾದ ವಿಚಾರ. ಇಲ್ಲಿಗೆ 54ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.